ಆಂಗ್ಸೈಟಿ ಬಗೆಗೆ ವರ್ಕ್ಶಾಪ್ ಒಂದನ್ನ ಡಾಕ್ಟರ್ ಉಷಾ ವಸ್ತಾರಿ ಅವರು ನಡೆಸ್ಕೊಡ್ತಾ ಇದ್ದಾರೆ. ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ನ್ಯೂರೋಸೈನ್ಸ್ ನೆಲೆಯಿಂದ ಆಂಗ್ಸೈಟಿಯನ್ನ ಅರ್ಥ ಮಾಡಿಕೊಳ್ಳುವ, ಯಾಕೆ ನಮಗೆ ಆತಂಕಗಳಾಗುತ್ತೆ, ಯಾಕೆ ಭಯಗಳಾಗುತ್ತೆ ಮತ್ತು ಇದಕ್ಕೆ ಇರುವಂತಹ ಪರಿಹಾರ ಏನು ಎನ್ನುವುದನ್ನು ತುಂಬ ವಿವರವಾಗಿ ಅರ್ಥ ಮಾಡಿಸ್ಕೊಡ್ತಾ ಇದ್ದಾರೆ. ಜನವರಿ 24 ನಿಮ್ಮ ಡೇಟನ್ನು ಬ್ಲಾಕ್ ಮಾಡ್ಕೊಳ್ಳಿ. ಸ್ಥಳ the Green Path Organic Restaurant, Mantri Mall metro station ಎದುರು, ಮಲ್ಲೇಶ್ವರಂ, ಬೆಂಗಳೂರು. ಕೇವಲ 1,000 ರೂಪಾಯಿಗಳು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ನಮಸ್ಕಾರ, Bharavase ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಒಂದು ಬೇರೆ ಬೇರೆ ವಿಚಾರಧಾರೆಗಳು, ನಮ್ಮ ಮನಸ್ಸಿನಲ್ಲಿ ಮೂಡುವಂತಹ ಭಾವನೆಗಳು, ಆ ಮೂಲಕ ನಮ್ಮಲ್ಲಿಯೇ ಆಗುವಂತಹ ಪರಿವರ್ತನೆಗಳು, ಇದನ್ನೇ ಭರವಸೆಯ ಎಷ್ಟೋ ವಿಡಿಯೋಗಳಲ್ಲಿ ನೀವು ನೋಡ್ತಾ ಬಂದಿದ್ದೀರಿ. ಬಾಬಾಜಿಯವರು ಹೇಳಿದಂತಹ ಅನೇಕ ಸಂಗತಿಗಳನ್ನು ಸಣ್ಣ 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 ಭಾಗಗಳಾಗ್ತಾ ಮತ್ತು ಅದರ ಒಳ ಅರ್ಥವನ್ನು ನಮ್ಮ ಜೀವನಕ್ಕೆ ಅಳವಡಿಸಿಕೊಳ್ಳೋದಕ್ಕೆ ಸೂಕ್ತವಾಗುವ ಹಾಗೆ ಅರ್ಥ ಮಾಡಿಸ್ತಾ ಬಂದಿರುವಂತಹ ನಮ್ಮ ಈ ಪ್ರಯತ್ನವನ್ನು ನೀವು ಕೂಡ ತುಂಬ ಇಷ್ಟಪಡ್ತಾ ಇದ್ದೀರಿ. ಒಂದು ರೀತಿಯಿಂದ ಇದೊಂದು ಹೊಸ ಅರಿವಿನ ಪ್ರಯಾಣ, ನಾವೆಲ್ಲರೂ ಜೊತೆಗೆ ಹೊರಟಿದ್ದೀವಿ. ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರುವಂಥವ್ರು ಡಾಕ್ಟರ್ MR Mandaravalli ಅವರು. ನಮಸ್ತೆ ಮೇಡಮ್.
ನಮಸ್ತೆ ಸುಧಾ.
ಈಗ ಬಾಬಾಜಿಯವರ ಒಂದೊಂದು ಪದ ಕೂಡ ಒಂದು ಹೊಸ ಅರ್ಥವನ್ನೇ ಹೊಮ್ಮಿಬಿಡುತ್ತೆ. ಅಂದರೆ ನಮ್ಮ ರೂಢಿಗತವಾದಂಥ ಆಲೋಚನಾ ಕ್ರಮವನ್ನೇ ಅದು ಬ್ರೇಕ್ ಮಾಡುತ್ತೆ. ಆ್ಯಕ್ಚುಲಿ ನಾನು ಉದ್ದೇಶ ಪಟ್ಟಿರೋದೇ ಹಾಗೆ. ಅಂಥ ಸಣ್ಣ ಸಣ್ಣ ಬ್ರೇಕ್ಗಳೇನೆ ನಮ್ಮನ್ನು ಮುಂದಿನ ನಡಿಗೆಗೆ ಒಂದು ವೇಗವನ್ನು ಹೆಚ್ಚಿಸೋದಕ್ಕೆ ಕೂಡ ಕಾರಣ ಆಗಬಹುದು. ಉದಾಹರಣೆಗೆ ಅವರು ಒಂದು ಕಡೆಗೆ ಹೇಳ್ತಾರೆ, ನೀವು ಬರೆದಿದ್ದೀರಾ ಪ್ರಾಫಿಟ್ ಪ್ಲಸ್ ಪತ್ರಿಕೆಯಲ್ಲಿ, ಸಮಯವನ್ನ ಪ್ರೀತಿಸು ಅಂತ. ಇವತ್ತು ನಾವು ಹೇಗಾಗಿದ್ದೀವಿ ಅಂದರೆ ಎಲ್ಲದಕ್ಕೂ ನಂಗೆ ಸಮಯ ಇಲ್ಲ, ನಂಗೆ ಟೈಮ್ ಇಲ್ಲ, ಟೈಮ್ ಇಲ್ಲ. ಎಲ್ಲರಿಗೂ ಇರೋದು ಅದೇ 24 ತಾಸೆ. ಸಮಯವನ್ನ ನಾವು ಆ ಗಡಿಯಾರದ ಮುಳ್ಳುಗಳು ಮತ್ತು ಗಡಿಯಾರಕ್ಕೆ ಹೊಂದಿಸ್ಕೊಂಡು ಸಮಯವನ್ನ ಹೇಳ್ತಾ ಇದ್ದೀವಿ.
ಹೌದು.
ಬಹುಶಃ ಬಾಬಾಜಿ ಅಂತವರು ಸಮಯವನ್ನ ಪ್ರೀತಿಸಿ ಅಂತ ಹೇಳೋದು ನಾವು ನೀವುಗಳು ನಮ್ಮಂಥವರು ಯೋಚನೆ ಮಾಡುವ ಗಡಿಯಾರ ತೋರಿಸುವ ಸಮಯ ಮಾತ್ರ ಅಲ್ಲದೇನೆ ಬೇರೆ ಇನ್ನೇನೋ ಇರಬಹುದು.
ಹೌದು.
ಆ ಸಮಯವನ್ನ ನೀವು ನಮಗೆ ಅರ್ಥ ಮಾಡಿಸಿ, ಸಮಯವನ್ನ ಪ್ರೀತಿಸಿ ಅನ್ನೋದನ್ನ.
ಬಾಬಾಜಿಯವರು ಸಮಯವನ್ನ ನಂಬಬೇಡ, ಸಮಯವನ್ನ ಪ್ರೀತಿಸು, ಇದೆರಡನ್ನ ಹೇಳ್ತಾರೆ ಅವರು.
ಈ ನಂಬಬೇಡ ಮತ್ತೆ ಪ್ರೀತಿಸು ಅನ್ನೋದು ಇದೆಯಲ್ಲ, ಇವೆರಡೂ ಕೂಡ ಕಾಂಟ್ರಡಿಕ್ಟರಿ.
ಖಂಡಿತ ಅಲ್ವಾ?
ನಂಬ್ತೀನಿ ಅಂದ್ರೆ ಪ್ರೀತಿಸ್ಲೇಬೇಕು, ಪ್ರೀತಿಸಿದೀನಿ ಅಂದ್ರೆ ನಂಬಲೇಬೇಕು. ಆದ್ರೆ ಅವ್ರು ಹೇಳ್ತಾರೆ, ಕ್ಲಿಯರ್ ಆಗಿ ಹೇಳ್ತಾರೆ, ಬಿಲ್ಕುಲ್ ನೈ ಅಂತಾರೆ ಅವರು.
ನಂಬಲೇಬೇಡ,
ಯಾವತ್ತೂ ಸಮಯನ ನೀನ್ ನಂಬೇಡ, ಆದ್ರೆ ಅದನ್ನ ಪ್ರೀತಿಸು ಅಂತಾರೆ.
ಅಬ್ಬಾ, ಇದೇಗ್ ಸಾಧ್ಯ?
ನೀವೀಗ ಹೇಳಿದ್ರೆ ರೂಢಿಗತ ಚಿಂತನೆಯಿಂದ ಬ್ರೇಕ್ ಆಗತ್ತೆ ಅಂತ, ಆ ಬ್ರೇಕ್ ನಮ್ಮನ್ನ ಬೇರೆ ಕಡೆ ಕರ್ಕೊಂಡು ಹೊರಟೋಗ್ಬಿಡತ್ತೆ ಅಂತ. ಈ ಸಮಯ ಅನ್ನೋದು ಹೇಗಪ್ಪ ಅಂತಂದ್ರೆ, ಈ ಒಂದು ಟೈಮ್ ಝೋನ್ ಅಂತ ಒಂದು ಕಲ್ಪನೆ ಇದೆ. ಆ ಟೈಮ್ ಝೋನ್ ಅಂತಂದ್ರೆ ಪ್ರತಿಯೊಬ್ರು ಅವ್ರವ್ರ ಟೈಮ್ ಝೋನಲ್ಲಿ ಟ್ರಾವೆಲ್ ಮಾಡ್ತಾರೆ ಅಂತ. ನಮ್ಮಲ್ಲಿ ಹಿಂದಿನ ಕಾಲದಿಂದ ಇದೆ ಕಾಲಚಕ್ರ ಅಂತ ಹೇಳ್ತಾರೆ.
ಕರೆಕ್ಟ್, ಹೌದು.
ಸೊ ಟೈಮ್ ಝೋನ್, ಈಗ ನಿಮ್ಮದೊಂದು ಟೈಮ್ ಝೋನು, ನಂದೊಂದು ಟೈಮ್ ಝೋನು, ಅವ್ರದ್ದೊಂದು ಅವ್ರದ್ದೊಂದು, ಈ ಗಿಡ ಮರ ಬೆಟ್ಟ ಗುಡ್ಡ ಪಕ್ಷಿ ಪ್ರತಿಯೊಂದಕ್ಕೂ ಅದರದೇ ಆದ ಟೈಮ್ ಝೋನ್.
ಕಾಲ
ಅದರದೇ ಟೈಮ್ ಝೋನಲ್ಲಿ ಅದು ಹೋಗ್ತಾ ಇದೆ. ಅದು ನಾವು ನಮ್ಮ ನಮ್ಮ ಟೈಮ್ಗಳನ್ನ ಹೊಂದಿಸ್ಕೊಂಡು ಇವತ್ತು ನಾವು ಭೇಟಿ ಆಗ್ತೀವಿ, ಇವತ್ತು ಮಾತಾಡ್ತೀವಿ. ಇದಾದ್ಮೇಲೆ ನನ್ನ ಟೈಮ್ ಝೋನಲ್ಲಿ ನಾನು, ನಿಮ್ಮ ಟೈಮ್ ಝೋನಲ್ಲಿ ನೀವು. ಈ ಒಂದು ವ್ಯತ್ಯಾಸ ಇದೆ. ಈ ಟೈಮ್ ಝೋನನ್ನೇ ನಾವು ಪ್ರೀತಿಸಿ ನಾ ಇಲ್ಲೇ ಕೂತ್ಕೊಳ್ಳೋಕ್ಕಾಗಲ್ಲ, ಅಥವಾ ಇದೇ ಶಾಶ್ವತ ಅಂತ ನಂಬಕ್ಕೂ ಆಗಲ್ಲ. ನನ್ನ ಟೈಮ್ ಝೋನಲ್ಲಿ ನಾನು ಹೋಗ್ತಿರ್ಬೇಕು, ನಿಮ್ಮ ಟೈಮ್ ಝೋನಲ್ಲಿ ನೀವು ಹೋಗ್ತಾ ಇರಬೇಕು. ಇದು ಒಂದು ಸ್ಥೂಲವಾದ ರೀತಿನಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು ಸಮಯವನ್ನ. ಈ ಕಾಲ ಅನ್ನೋದು ಸೂರ್ಯನಿಗೂ ಒಂದು ಕಾಲ.
ಅಬ್ಬಾ, ಹೌದು.
ಮತ್ತೆ ಎಲ್ಲ ಒಂಥರ ಗ್ರಹ ತಾರೆ ನಕ್ಷತ್ರಗಳು, ಅಮಾವಾಸ್ಯೆ ಪೌರ್ಣಿಮೆ, ಈ ರೀತಿ ನಾವು ನೋಡಿದ್ರೆ ಈ ಕಾಲಚಕ್ರವನ್ನ ಯಾವ್ದ್ಯಾವ್ದೋ ರೀತಿ ಅವ್ರು ಹಿಡಿದಿಟ್ಟಿದ್ದಾರೆ. ಬಟ್ ಯಾವುದನ್ನೂ ನೀವು ನಂಬಕ್ಕಾಗಲ್ಲ. ಬರೀ ನಾವು ಪ್ರೀತಿಸ್ಬೇಕಷ್ಟೇ. ಅಮಾವಾಸ್ಯೆ ಬಂತು ಅಂತ ಹೆದರ್ಕೊಳ್ಳೋದಲ್ಲ, ಪೌರ್ಣಿಮೆ ಬಂತು ಅಂತ ಸಂತೋಷ ಪಡೋದಲ್ಲ. ಪ್ರೀತಿಸ್ತಾ ಪ್ರೀತಿಸ್ತಾ ಹೋಗ್ಬೇಕು, ಅವತ್ತವತ್ತು ಏನೇನು ಬರುತ್ತೋ ಹಾಗೆ. ಈ ಟೈಮ್ ಝೋನನ್ನು ನಾವು ಯೋಚನೆ ಮಾಡಿದ್ರೆ, ಅಂದರೆ ಇನ್ನೊಂದು ಸ್ವಲ್ಪ ಡೀಪಾಗಿ ನಾನು ಹೇಳಬೇಕು ಅಂತಂದ್ರೆ, ಅಂದರೆ ಅನ್ನಿಸ್ತಾ ಇದೆ ಅದಕ್ಕೆ ಹೇಳ್ತಾ ಇದ್ದೀನಿ.
ಖಂಡಿತ ಹೇಳಬೇಕು ನೀವು.
ಈಗ ಸುಧಾ ಅನ್ನೋದು ಒಬ್ಬ ವ್ಯಕ್ತಿಯಾಗಿ ನನ್ನ ಎದುರುಗಡೆ ಇದ್ದೀರಾ ನೀವು. ನಿಮ್ಗೊಂದು ಹಿಂದೆ ಚರಿತ್ರೆ ಇದೆ, ನಿಮ್ಮ ಪಾಸ್ಟ್ ಇದೆ, ಪ್ರೆಸೆಂಟ್ ಇದೆ, ಫ್ಯೂಚರ್ ಬಗ್ಗೆ ನಿಮ್ಮದೇ ಏನೋ ಒಂದೊಂದು ಆಶೋತ್ತರಗಳು ಏನೇನೋ ಇದೆ. ಇದಿಷ್ಟು ಮಾತ್ರ ಸುಧಾ ಅಲ್ಲ. Sudha is the time. Sudha ಅನ್ನುವ ಒಂದು ಸಮಯ ನನ್ನ ಎದುರುಗಡೆ ಕೂತ್ಕೊಂಡಿದೆ. ಸುಧಾ ಅನ್ನೋ ಸಮಯ ನನ್ನ ಎದುರುಗಡೆ ಕೂತ್ಕೊಂಡಿದೆ ಅಂದ್ರೆ ಆ ಸಮಯವನ್ನ ನಾನು ನಂಬಬೇಕು, ಪ್ರೀತಿಸ್ಬೇಕು. ಸುಧಾ ಅನ್ನುವ ಸಮಯವನ್ನ ನಾನು ನಂಬಬೇಕು, ಪ್ರೀತಿಸ್ಬೇಕು ಅಂದ್ರೆ ನಾನು ಪ್ರೀತಿಸ್ಬೇಕಷ್ಟೇ. ಸುಧಾ ನನಗೇನೋ ಹೇಳ್ಬೋದು, ಆ ಮಾತು ನಡಿಬಹುದು, ನಡೀದೇ ಇರಬಹುದು. ಅದರ ಆಧಾರದ ಮೇಲೆ ನಾನು ನಂಬದೆ ಸುಧಾ ಮೋಸ ಮಾಡಿದ್ರು ಹಾಗೆಲ್ಲ ಅಲ್ಲ. ಸುಧಾ ಅನ್ನುವ ಆ ಒಂದು ಸಮಯ ನನ್ನ ಎದುರುಗಡೆ ಬಂದಿದೆಯಲ್ಲ, ಆ ಸಮಯ ಭಗವಂತ ಕೊಟ್ಟಿರುವಂತಹದ್ದು. ಈ ಸಮಯವನ್ನ ನಾನು ಪ್ರೀತಿಸ್ಬೇಕು.
ಈ ರೀತಿ ನಾನು ಯೋಚಿಸಿದಾಗ ನನ್ನ ಕುಟುಂಬದಲ್ಲಿರೋರು, ನನ್ನ ಅಕ್ಕಪಕ್ಕದಲ್ಲಿರೋರು, ನನ್ನ ಗೆಳೆಯ ಗೆಳತಿಯರು, ಅವ್ರನ್ನ ಕೆಟ್ಟವರು ಒಳ್ಳೆಯವರು, ಕೆಟ್ಟವರು ಒಳ್ಳೆಯವರು ಅಂತ ನಾವು ಬೈಫರ್ಕೇಟ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಅದೆಲ್ಲ ಸಮಯಗಳು, ನನ್ನ ಟೈಮ್ ಝೋನಲ್ಲಿ ಟ್ರಾವೆಲ್ ಮಾಡ್ತಿರುವಂಥ ಸಮಯಗಳು ಅವೆಲ್ಲ.
ಓ. ಹ್ಮ್. ಹ್ಮ್.
ಒಬ್ರು ಕೆಟ್ಟ ರೂಪದಲ್ಲಿ ಬಂದು ನಮಗೆ ಮೋಸ ಮಾಡ್ತಾರೆ, ಒಬ್ರು ಒಳ್ಳೆಯ ರೂಪದಲ್ಲಿ ಬಂದ್ಬಿಟ್ಟು ನಮ್ಗೆ ಇದ್ ಮಾಡ್ತಾರೆ, ಕೆಲವ್ರು ನಂಬಿಸ್ಬಿಟ್ಟು ಮೋಸ ಮಾಡ್ತಾರೆ.
ಹ್ಮ್.
ಸಮಯ ಆ ರೂಪದಲ್ಲಿ ಬಂದು ನನಗೆ ಪಾಠ ಹೇಳ್ಕೊಟ್ಟು ಹೋಗ್ತಾ ಇದೆ ಅದು.
ಅಬ್ಬಾ,
ಹಾಗಾಗಿ ನಾನು
ಎಷ್ಟು ಡೀಪ್ ಆಗಿ ಸಮಯವನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ.
ಹೌದು, ಆ ಸಮಯವನ್ನ ನಾನು ನೋಡ್ದೆ ಅಂತಂದ್ರೆ, ಅಂದ್ರೆ ಆ ಘಟನೆ ಘಟಿಸಿದ ಮೇಲಾದ್ರೂ ಕೂತೊಂದ್ ಕ್ಷಣ ಯೋಚನೆ ಮಾಡಿದ್ರೆ ಆ ಸಮಯ ನನ್ಗೊಂದು ಪಾಠ ಹೇಳ್ಕೊಟ್ಟು ಹೋಯ್ತಲ್ವಾ.
ಹ್ಮ್.
ಈ ಪಾಠ ನನ್ಗೆ ಇಡೀ ಜನ್ಮ ಕಳೆದ್ರು ನನಗೆ ಸಿಗ್ತಾ ಇರ್ಲಿಲ್ಲ. ಈ ಒಂದು ಘಟನೆ ಅಥವಾ ಒಬ್ಬ ವ್ಯಕ್ತಿ ನನಗೆ ಪಾಠ ಹೇಳ್ಕೊಟ್ಬಿಟ್ಟ ನನ್ಗೆ.
ಹ್ಮ್.
ಅಲ್ಲಿಂದ ನಾನು ನನ್ನ ಬದುಕಿನಲ್ಲಿ ನಾನು ಎಷ್ಟು ಎಚ್ಚರಿಕೆಯಿಂದ ನಡಿಬೇಕು ಅನ್ನೋದನ್ನ ಅಲ್ಲಿಂದ ಕಲ್ತ್ಕೊಂಡು ಹೋಗ್ತೀನಿ.
ಹ್ಮ್. ನೀವು ಹೀಗೆ ಹೇಳ್ತಾ ಇರುವಾಗ ನನಗೆ ಒಂದು ಸಂಗತಿ ನೆನಪಾಗುತ್ತೆ. ಏನಂದ್ರೆ, ನಮ್ಮಲ್ಲಿ ಒಂದು ಒಂದು ವಾಡಿಕೆಯ ಮಾತಿದೆಯಲ್ಲ, ಕಾಲ ಅಂತ. ನನ್ನ ಕಾಲವೇ ಸರಿಯಾಗಿಲ್ಲ, ನನ್ನ ಸಮಯ ಸರಿಯಾಗಿಲ್ಲ, ಅದಕ್ಕೆ ಹೀಗಾಯಿತು, ನನ್ನ ಕಾಲ ಕೆಟ್ಟದ್ದಿತ್ತು, ಅದಕ್ಕೆ ಈ ರೀತಿ ಆಯಿತು, ನಾನು ಕೆಟ್ಟ ಕಾಲದಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಂಡೆ. ಅಂದರೆ ಸಮಯವನ್ನ ಎಷ್ಟು ದೊಡ್ಡ ಮಟ್ಟದಲ್ಲಿ ಅವರು ಬಳಸ್ತಾ ಇದ್ರು ಹಿಂದಿನ ಜನ. ಎಷ್ಟೋ ಜನ ಹೇಳೋದನ್ನ ಕೇಳಿರ್ತೀವಲ್ಲ, ಅವರ ಕಾಲ ಸರಿಯಾಗಿರ್ಲಿಲ್ಲ, ಆ ಸಮಯ ಸರಿಯಾಗಿರ್ಲಿಲ್ಲ, ಅವರು ಹೊರಟ ಸಮಯ ಸರಿ ಇರಲಿಲ್ಲ ಅನ್ನೋದ್ರಿಂದ ಹಿಡಿದು ನಿರ್ಧಾರ ತೆಗೆದುಕೊಂಡ ಸಮಯದವರೆಗೂ, ಆ ಭೇಟಿಯಾದ ಸಮಯದವರೆಗೂ ಸಮಯವನ್ನ ನಂಬಬೇಡ ಅನ್ನೋದು ಈಗ ನಮಗೆ ಅರ್ಥ ಆಗತ್ತೆ ಅಲ್ವಾ?
ಹೌದು. ಹ್ಮ್. ಹೌದು. ಹೌದು. ಹೌದು, ಖಂಡಿತ ಖಂಡಿತ ಖಂಡಿತ.
ಪ್ರೀತಿಸ್ಬೇಕು ಕೇವಲ.
ಹಾಗಾಗಿ ಈ ಸಮಯ ಅನ್ನೋದು ಏನಾಗುತ್ತೆ ಅಂದ್ರೆ, ಅದು ಅನೇಕ ರೀತಿಯಲ್ಲಿ ನನ್ನ ಎದುರುಗಡೆ ಬಹುರೂಪಿಯಾಗಿ ನನ್ನ ಎದುರುಗಡೆ ಇದೆ ಅದು. ಅದು ಪ್ರತಿ ಕ್ಷಣನೂ.
ಪ್ರತಿ ಕ್ಷಣವೂ ಕೂಡ. ಹ್ಮ್.
ಈಗೊಂದು ಕಲ್ಬಂಡೆ ನೋಡ್ತೀನಿ, ಅದು ಒಂದು ಸಮಯ ಅದು.
ಹ್ಮ್.
ಆ ಸಮಯದಲ್ಲಿ ನಾನು ಪಾಸ್ ಆಗ್ತೀನಿ, ನನಗೆ ಅದಕ್ಕೇನೋ ಒಂದು ಆ ಟೈಮಲ್ಲಿ ಅದಕ್ಕೇನೋ ನನಗೇನೋ ಒಂದು ಆಧಾರ ಬೇಕಾದ್ರೆ ನನ್ನ ಬ್ಯಾಗ್ ಇಡ್ಬೋದು ಅಥವಾ ನಾನೇ ಕೂತ್ಕೋಬೋದು, ರೆಸ್ಟ್ ತಗೋಬೋದು, ನಾ ಮುಂದೆ ಹೋಗ್ತೀನಿ. ಆದ್ರೆ ಅದು ಅಲ್ಲೇ ಇರುತ್ತೆ, ಶತಮಾನಗಳ ಕಾಲ ಅಲ್ಲೇ ಇರುತ್ತೆ ಬಂಡೆ.
ಹ್ಮ್. ಹ್ಮ್.
ಆದ್ರೆ ನಾನು ಶತಮಾನಗಳ ಕಾಲದಲ್ಲಿ ನಾನು ಮುಂದೆ ಹೊರಟೋಗ್ಬಿಟ್ಟಿರ್ತೀನಿ.
ಹ್ಮ್.
ಹಾಗಾಗಿ ನಾನು ಸಮಯವನ್ನ ನಂಬಕ್ಕಾಗಲ್ಲ. ಅದು ವ್ಯಕ್ತಿಯಾಗಿ ಬರುತ್ತೆ, ಸಂದರ್ಭವಾಗಿ ಬರುತ್ತೆ, ಸನ್ನಿವೇಶಗಳನ್ನ ಅದು ನಿರ್ಮಾಣ ಮಾಡುತ್ತೆ. ಆ ಟೈಮಲ್ಲಿ ನಾನು ಯಾವ ರೀತಿ ಅದ್ರ ಜೊತೆಗೆ ನಾನು ಸ್ಪಂದಿಸ್ತೀನಿ ಅನ್ನೋ ಆಧಾರದ ಮೇಲೆ ಅಲ್ಲಿ ಇನ್ನೊಂದು ಸಮಯ ಕ್ರಿಯೇಟ್ ಆಗುತ್ತೆ.
ಹ್ಮ್.
ಹಾಗಾಗಿ ಈ ಸಮಯವನ್ನ ನಾವು ನಂಬಕ್ಕಾಗಲ್ಲ, ನಂಬಲೂಬಾರ್ದು, ಅಥವಾ ಪ್ರೀತಿಸ್ಬೇಕು. ಇಲ್ಲಿ ಇನ್ನೊಂದು ಏನಪ್ಪಾ ಅಂದ್ರೆ, ಸಮಯ ಅನ್ನೋದನ್ನ ನಾವು ಇಂಡಿಪೆಂಡೆಂಟ್ ವೇರಿಯೇಬಲ್ ಅಂತೀವಿ. ವೇರಿಯೇಬಲ್ಸ್ ಅಂತ ತಗೊಂಡ್ರೆ ಅದು ಸ್ವತಂತ್ರವಾದ ಪರಿಮಾಣ ಅಂತ.
ಹ್ಮ್. ಹೌದು,
ಅದಕ್ಕೆ ಬೇರೆ ಏನು ನೀವು ಸಮಯವನ್ನ ಕಡಿಮೆನೂ ಮಾಡೋಕ್ಕಾಗಲ್ಲ, ಜಾಸ್ತಿನೂ ಮಾಡೋಕ್ಕಾಗಲ್ಲ.
ಖಂಡಿತ ಹೌದು.
ನಿಮ್ ಕೈಲಿ ಇಲ್ವೇ ಇಲ್ಲ ಅದು. ಮತ್ತೆ ಅದನ್ನ ಪ್ರೀತಿ ಇದು ನಂಬಿ ಏನ್ ಪ್ರಯೋಜನ
<laughs> ಅಲ್ವಾ?
ನಂಬಿ ಏನ್ ಪ್ರಯೋಜನ?
ಹೌದು.
ಅಲ್ವಾ?
ಹೌದು.
ಆ ಸ್ವತಂತ್ರ ಅದು. ಎರಡನೇದು, ಅದು ಬೇಕಾದಾಗ ತಿರ್ಕೊಂಡ್ಬಿಡತ್ತದು. ಒಬ್ಬ ವ್ಯಕ್ತಿ, ಒಬ್ಬ ಸನ್ನಿವೇಶ, ಈಗ ಸೂರ್ಯನನ್ನ ನಂಬಿದ್ರೆ ಅವ್ನು ಹಿಂಗೆ ಇರೋದಿಲ್ಲ, ಅವನು ಮುಳುಗ್ಬಿಡ್ತಾನ ಅವನು. ಚಂದ್ರನನ್ನ ನಂಬಿದ್ರೆ ಅವನೊಂದ್ ದಿವ್ಸ ಅಮಾವಾಸ್ಯೆ ಕತ್ಲಿಗೆ ಹೋಗ್ಬಿಡ್ತಾನೆ. ನಕ್ಷತ್ರಗಳನ್ನ ನೀವು ಯಾವ ಸಮಯದಲ್ಲಿ ಯಾವ್ದನ್ನ ನೀವು ನಂಬಕ್ ಸಾಧ್ಯ?
ಸದಾ ಚಲಿಸುವಂಥದ್ದು.
ಯಾವಾಗ್ಲೂ 24/7 ಅದು ಚಲನೆಯಲ್ಲೇ ಇರುತ್ತೆ. ಮತ್ ಬೇಕಾದಂಗೆ ಟರ್ನ್ ಆಗುತ್ತದು. ಯಾವಾಗ ಕತ್ಲಾಗತ್ತೆ, ಯಾವಾಗ ಬೆಳಕಾಗತ್ತೆ, ಯಾವಾಗ ನದಿ ಒಣಗತ್ತೆ, ಯಾವಾಗ ನದಿ ತುಂಬ್ಕೊಂಡು ಹರಿಯತ್ತೆ, ಯಾವಾಗ ನಾವು ಈ ನಿಸರ್ಗನ ನೋಡ್ಬಿಟ್ವಿ ಅಂದ್ರೆ ನಮ್ಗೆ ಸಮಯನ, ಹೌದಲ್ವಾ? ನಾವು ಏನ್ ಮಾಡ್ತಾರೆ ಮನುಷ್ಯ ಯಾವ ರೀತಿ ಅರ್ಥ ಮಾಡ್ಕೋತಾ ಇದ್ದಾನೆ ಅಂದ್ರೆ, ನಾವು ಪ್ರಕೃತಿಯನ್ನ ನಾವು ನಂಬಾರ್ದು ಅಂತ ಇದ್ದಾನೆ. ಅರೆ ಪ್ರಕೃತಿಯಲ್ಲಿ ಇವೆಲ್ಲವೂ ಸರ್ವೇ ಸಾಮಾನ್ಯ. ಸಮಯವನ್ನ ನೀನ್ ನಂಬೇಡ, ಪ್ರಕೃತಿ ಹೀಗೆ ಇರೋದದು. ಒಂದ್ ದಿವ್ಸ ತುಂಬಾ ಚೆನ್ನಾಗಿರ್ತಾಳೆ, ಒಂದ್ ದಿವ್ಸ ಜೋರ್ ಮಳೆ ಸುರಿಸ್ತಾಳೆ, ಒಂದ್ ದಿವ್ಸ ಫುಲ್ಲು ಹಕ್ಕಿ ಪಕ್ಕಿಗಳಿಂದ ಇರುತ್ತೆ, ಒಂದ್ ದಿವ್ಸ ಏನೂ ಇಲ್ಲ, ಒಂಥರ ಬರಡು ಬರಡು ಅನ್ಸುತ್ತೆ. ಇದು ಪ್ರಕೃತಿಯ ಸೌಂದರ್ಯ ಅದು. ಸುಮ್ನೆ ಪ್ರೀತಿಸ್ತಾ ಹೋಗ್ಬಿಡು ಪ್ರಕೃತಿನ. ಇದು ನಮಗೆಲ್ಲೇ ಒಂದು ಇದು ಸಿಕ್ಕತ್ತೆ ಅಂದ್ರೆ, ರಾಜಸೂಯ ಯಾಗದ ಒಂದು ವಿಚಾರ. ದ್ಯೂತಕ್ಕೆ ಕರೀತಾನೆ.
ಹೌದು.
ನಮ್ಗ ಸಮಯವನ್ನ ನಾವು ಅರ್ಥ ಮಾಡ್ಕೊಳಕ್ಕೆ ಅಂದ್ರೆ, ಇವನು ರಾಜಸೂಯ ಯಾಗ ಆಗತ್ತೆ, ಆದ್ಮೇಲೆ ಅವನು ದ್ಯೂತಕ್ಕೆ ಧೃತರಾಷ್ಟ್ರ ಕರೀತಾನೆ ಇವರನ್ನ, ಪಾಂಡವರನ್ನ. ಆ ಸಮಯ ಇದೆಯಲ್ಲ, ಅತ್ಯಂತ ಕ್ಲಿಷ್ಟವಾದ ಒಂದು ಸ್ಥಿತಿಯನ್ನ ಅವನಿಗೆ ತಂದುಕೊಡುತ್ತೆ ಧರ್ಮರಾಯನಿಗೆ. ಯಾಕಂದ್ರೆ ಅವನು ದ್ಯೂತಕ್ಕೆ ಒಪ್ಕೊಳ್ಳಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ರಾಜ ಮರ್ಯಾದೆ ಅದು. ಒಬ್ಬ ರಾಜ ಒಂದು ದ್ಯೂತವನ್ನ ತಿರಸ್ಕರಿಸ್ತಾನೆ ಅಂದ್ರೆ ಅವನು ತನಗೆ ತಾನೇ ಅವಮಾನ ಮಾಡ್ಕೊಂಡಂಗದು. ಆ ರಾಜ ಪದವಿಗೆ ಅವಮಾನ, ಅವನು ಅದನ್ನ ಮಾಡಕ್ ಸಾಧ್ಯವೇ ಇಲ್ಲ. ಆ ಥರದ ಒಂದು ಸನ್ನಿವೇಶ. ಎರಡನೇದು ಕರೀತಿರೋದು ಯಾರು? ಧೃತರಾಷ್ಟ್ರ. ಅವನು ಚಿಕ್ಕ ದೊಡ್ಡಪ್ಪ ಆಗ್ಬಿಡ್ತಾನೆ ಇವನಿಗೆ. ಸೊ ದೊಡ್ಡಪ್ಪ ಕರೀತಾ ಇದ್ದಾನಲ್ಲ, ಬೇಡ ಅಂತ ನಿರಾಕರಿಸಿದ್ರೆ ಸಂಬಂಧಗಳಲ್ಲಿ ನಾನೇ ಏನೋ ಒಂದು ಇದನ್ನ ತಂದು ಹಾಕ್ದಂಗೆ. ಆದ್ರೆ ಮೂರನೇದು ಅವನು ಪೂರ್ತಿ ಗೊತ್ತಿರತ್ತೆ ಇದೊಂದು ದೊಡ್ಡ ಗೇಮ್ ಅಂತ.
ವ್ಯೂಹ ಅದು.
ನನ್ನನ್ನ ಇಡೀ ನಮ್ಮನ್ನ ನಾಶ ಮಾಡೋದಕ್ಕಾಗಿ ರಚಿಸಿರುವ ಒಂದು ವ್ಯೂಹ ಇದು ಅಂತ ಗೊತ್ತು. ಸಮಯ ಅವನನ್ನು ಹಂಗೆ ತಂದು ಕಟ್ಟಾಕತ್ತೆ. ಸೊ ಅಲ್ಲಿ ಏನ್ ಮಾಡ್ಬೇಕು, ಅವನು ಅಕ್ಸೆಪ್ಟ್ ಮಾಡ್ಕೋತಾನೆ, ಅದು ಬೇರೆ ವಿಚಾರ ನಂತರದ್ದು. ಆದ್ರೆ ಸಮಯ ನಮಗೆ ಇಂತಹ ಇಕ್ಕಟ್ಟುಗಳನ್ನ ತಂದು ಹಾಕತ್ತೆ.
ಹೌದು.
ಆ ಇಕ್ಕಟ್ಟಿನಲ್ಲಿ ನಾವು ಹೋಗುವಾಗ ನಾವು ಯಾವುದು ಹೆಚ್ಚು ಧರ್ಮನೋ ಅದನ್ನ ನಾವು ಪಾಲಿಸ್ಕೊಂಡು ಹೋಗ್ಬೇಕು. ಮತ್ತೆ ಅದೇ ಸಮಯ ಮತ್ತೆ ಇನ್ನೊಂದ್ಸಲ ನಮ್ಮ ಹತ್ರ ಬರುತ್ತೆ. ಯಾಕಂದ್ರೆ ನನ್ನ ಟೈಮ್ ಝೋನೇ ನನ್ನ ಮುಂದೆ ಬರೋದು ನನಗೆ. ಆ ಮತ್ತೊಂದು ಚಕ್ರದಲ್ಲಿ ನನಗದಕ್ಕೆ ಬೇರೆ ತರ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಬಾಬಾಜಿ ಹೇಳ್ತಾರೆ, ಸಮಯವನ್ನ ನೀನ್ ಪ್ರೀತಿಸು, ಎಂಥದ್ದೇ ಸಮಯ ಇರಲಿ, ಕಷ್ಟದ್ದು, ಒಳ್ಳೇದು, ಸುಖದ್ದು, ದುಃಖದ್ದು ಏನೇ ಇರಲಿ, ಅದನ್ನ ಪ್ರೀತಿಸು. ಆ ಸಮಯ ನಿನಗೆ ಬಂದಿದೆ, thanks ಅಪ್ಪ, ನೀ ಇಂಥದ್ನ ನನಗೆ ಕೊಟ್ಟಿಯಲ್ಲ, ಧನ್ಯವಾದ ಹೇಳು, ಬಿಟ್ಬಿಡು, ನಂಬಕ್ ಹೋಗ್ಬೇಡ ಈ ಸಮಯ ಹಿಂಗ್ ಬರುತ್ತೆ ಅಂತ. ಯಾಕೆಂದ್ರೆ ಯಾವ ವ್ಯಕ್ತಿ ಯಾವಾಗ ಬದಲಾಗ್ತಾನೆ ಗೊತ್ತಿರಲ್ಲ.
ಮೊನ್ನೆ ಒಳ್ಳೆಯವನ್ ಥರ ಇದ್ದಿದ್ದ ವ್ಯಕ್ತಿ ಇವತ್ತಿನ ದಿವಸ ನನ್ನ ಮುಂದೆ ಬದಲಾಗ್ಬಿಡ್ಬೋದು, ಗೊತ್ತಿರೋದಿಲ್ಲ. ಸೊ ಆ ವ್ಯಕ್ತಿನೂ ಒಬ್ಬ ಸಮಯದ ಒಂದು ಭಾಗ ಅವನಷ್ಟೇನೆ. ಹಾಗಾಗಿ ನಂಬಕ್ ಹೋಗ್ಬೇಡ, ಆದ್ರೆ ಪ್ರೀತಿಸು, ಪ್ರತಿಯೊಬ್ಬರನ್ನೂ ಪ್ರೀತಿಸು. ಯಾಕಂದ್ರೆ ಎಲ್ಲರೂ ಸಮಯದ ಒಂದು ಪದಾರ್ಥಗಳೇ. ಈ ರೀತಿ ನಿನ್ನ ಮನಸ್ಸಿನಲ್ಲಿ ನೀನು ಇಟ್ಕೊಂಡು ನಿನ್ನ ಒಂದು ನಡಿಗೆಯನ್ನ ಸಮಯದಕ್ಕೆ ನಿನ್ನ ಟೈಮ್ ಝೋನ್ ಏನೇನ್ ಕೊಡ್ತಾ ಇದೆ ಅದರ ಜೊತೆ ಧೈರ್ಯವಾಗಿ ನಡಿ. ಇದನ್ನ ಬಾಬಾಜಿ ಹೇಳಿ.
<laughs> ನನಗೆ ನಿಮ್ಮ ಮಾತನ್ನ ಕೇಳ್ತಾ ಇರುವಾಗ ಒಂದು ವಿಚಾರ ಅನಿಸ್ತು, ಈ ಸಮಯವನ್ನು ನಂಬಬೇಡ ಮತ್ತು ಪ್ರೀತಿಸು. ಅದ್ಭುತವಾದಂಥ ಒಂದು ಸಾಲು. ಪ್ರಾಯಶಃ ಪ್ರತಿಯೊಬ್ಬ ವ್ಯಕ್ತಿಯೂ ಅವರ ಮನೆಯಲ್ಲಿ ಕಣ್ಣಿಗೆ ಕಾಣುವ ಹಾಗೆ ಬರೆದಿಡುವಂತಹ ಸಾಲು. ಹೇಗೆ ಅಂತ, ನಮ್ಮ ಬದುಕಿನಲ್ಲಿ ಎಷ್ಟೊಂದು ಕೆಟ್ಟ ಸಮಯಗಳು ಬರುತ್ತೆ, ಒಳ್ಳೆ ಸಮಯವೂ ಬರುತ್ತೆ, ಆದರೆ ಅವೆರಡೂ ಶಾಶ್ವತವಲ್ಲ, ಸರಿದು ಹೋಗುತ್ತೆ, ಅದು ಕೂಡ ಮುಗಿದು ಹೋಗ್ಬಿಡುತ್ತೆ, ಅದು ಕೂಡ ಪಾಸಾಗತ್ತೆ.
ಹೌದು.
ಹಾಗಾಗಿ ಇದನ್ನು ನಂಬಬೇಕಾಗಿಲ್ಲ.
ಹೌದು.
ಇಂಥ ಅತ್ಯಂತ ಸುಖವಾಗಿದೆ ಅನ್ನುವ ಈ ಕಾಲವನ್ನು ನಾವು ನಂಬಬೇಕಾಗಿಲ್ಲ.
ಹೌದು.
ದುಃಖದಲ್ಲಿದ್ದೀನಿ ಅಂದರೆ ಈ ಕಾಲವನ್ನು ನಂಬಬೇಕಾಗಿಲ್ಲ.
ಹೌದು.
ಇದು ಕೂಡ ಸ್ಥಿರವಾಗಿರಲ್ಲ, ಆದರೆ ಅದನ್ನು ಪ್ರೀತಿಸಬೇಕು.
ಹೌದು. ಹೌದು.
ದುಃಖದಲ್ಲಿ ಇರುವಾಗಲೂ ಪ್ರೀತಿಸಬೇಕು, ಕಷ್ಟದಲ್ಲಿ ಇರುವಾಗಲೂ ಪ್ರೀತಿಸಬೇಕು, ಸುಖದಲ್ಲಿ ಇರುವಾಗಲೂ ಪ್ರೀತಿಸಬೇಕು.
ಹೌದು. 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 ಹೌದು.
ಬಹುಶಃ ಸಮಯವನ್ನು ನಂಬಬೇಡ, ಆದರೆ ಪ್ರೀತಿಸು ಅನ್ನೋದು ಎಷ್ಟು ಅರ್ಥಪೂರ್ಣವಾಗಿರುತ್ತೆ.
ಹೌದು. ಹೌದು.
ಬಹುಶಃ ನನಗೊಂದು ಪಾಲಿ ಭಾಷೆಯಲ್ಲಿ ಒಂದು ವರ್ಡೇ ಇದೆಯಲ್ಲ, ಅನಿಚ್ಛ ಅಂತ, ಇದು ಕೂಡ ಸ್ಥಿರ ಅಲ್ಲ ಅಂತ.
ಹೌದು. ಹ್ಮ್. ಹ್ಮ್. ಹೌದು.
ಯಾವುದು ಸ್ಥಿರ ಅಲ್ಲ, ಯಾವ ಸ್ಥಿತಿಯೂ ಸ್ಥಿರ ಅಲ್ಲ.
ಹೌದು. ಹೌದು. ಮತ್ತೆ ನಮ್ಗೆ ಏನಾಗುತ್ತೆ, ನಂಬಿಕೆ ಅಂದಾಗ ಏನಾಗುತ್ತೆ, ಮೈಂಡಲ್ಲಿ ಫಿಕ್ಸ್ ಆಗ್ಬಿಡತ್ತೆ.
ಹ್ಮ್
ಪ್ರೀತಿಸಿದಾಗ ಫಿಕ್ಸ್ ಆಗಲ್ಲ. ನಾನು ಪ್ರೀತಿಸ್ತಾ ಇದ್ದೀನಿ, ನನ್ನ ಪಾಟಿಗೆ ನಾನು ಮುಂದುವರ್ತೀನಿ.
ಹ್ಮ್ ಹ್ಮ್ ಹ್ಮ್
ನಂಬಿಕೆ ಅಂದಾಗ ಅದೊಂದು ಫಿಕ್ಸ್ ಆಗ್ಬಿಡತ್ತೆ.
ಹೌದು,
ಅವಾಗ ನಮಗೆ ಕೆಟ್ಟ ಸಮಯ ಮತ್ತೆ ಒಳ್ಳೆ ಸಮಯ ಎರಡೂ ನಮ್ಮನ್ನು ರೂಲ್ ಮಾಡಕ್ ಶುರು ಮಾಡ್ಬಿಡುತ್ತೆ.
ಖಂಡಿತ ಹೌದು, ನಮಗೆ ಗೊತ್ತಿಲ್ಲದೇನೆ.
ಹೌದು, ನಮಗ್ ಗೊತ್ತಿಲ್ಲದೇನೆ.
ಹೌದು ಹೌದು. ಇದು ಏನು ಅಂದ್ರೆ, ಇದು ಕೂಡ ಯಾವುದು ಶಾಶ್ವತವಲ್ಲ ಅನ್ನೋ ನಂಬಿಕೆ ನಮಗೆ ಬಂದ್ಬಿಟ್ರೆ ಆಗ ಓ ಹೌದು, ಇದನ್ನ ನಂಬಬೇಡ ಅಂದಿದಾರಲ್ಲ, ಹೌದು, ಇದೇ ಸ್ಥಿರ, ಇದು ಹೀಗೆ ಇರುತ್ತೆ ಅಂತ ಅಲ್ವೇ ಅಲ್ಲ.
ಹೌದು. ಹೌದು. ಎಸ್, ನಂಬೋದು ಬೇಡ, ಪ್ರೀತಿಸ್ಬೋದು. ಹಾ, ಹೌದು. ಹೌದು. ಹೌದು.
ಕಾಲವನ್ನು ನಂಬಬೇಡ ಅನ್ನೋದಕ್ಕೆ ಒಂದು ಕಥೆಯೇ ನೆನಪಾಗಿ ಹೋಗ್ತಾ ಇದೆ. ತುಂಬಾ ಸಂಕ್ಷಿಪ್ತವಾಗಿ ಹೇಳ್ತೀನಿ. ಬಹಳ ಸಾರಿ ಬೇರೆ ಬೇರೆ ಕಡೆಗೆ ಈ ಕಥೆನ ನೀವು ಕೇಳಿರ್ತೀರಿ. ಒಬ್ಬ ರಾಜ ಹೊಸದಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾನೆ. ಇನ್ನು ಚಿಕ್ಕ ವಯಸ್ಸು, ಬಹಳ ಬುದ್ಧಿವಂತ. ಅವನು ತನ್ನ ಆಸ್ಥಾನದ ಎಲ್ಲ ಪಂಡಿತರನ್ನು ಪ್ರಾಜ್ಞರನ್ನು ಕರೆದು ಹೇಳ್ತಾನೆ, ನನಗೆ ಅತ್ಯಂತ ಉಪಯುಕ್ತವಾದಂತಹ ಮಾಹಿತಿಗಳನ್ನು ಮಾರ್ಗದರ್ಶನಗಳನ್ನು ನೀವು ಕೊಡಬೇಕು, ನನಗೆ ಎಲ್ಲ ಕಾಲಕ್ಕೂ ಸಹಾಯ ಆಗುವಂತಹ ಒಂದು ವಿಚಾರವನ್ನು ನೀವು ನನಗೆ ಹೇಳಬೇಕು ಅಂತ. ಅವರು ಈ ಕ್ಯಾಬಿನೆಟ್ ಮೀಟಿಂಗ್ ಥರ ಎಲ್ಲರೂ ಸೇರಿಕೊಂಡು ಎಷ್ಟೋ ದಿನಗಳ ಕಾಲ ಚರ್ಚೆಗಳನ್ನು ಮಾಡಿ ರಾಜನಿಗೆ ತುಂಬ ಉಪಯುಕ್ತವಾದಂತಹ ಒಂದು ವಿಚಾರವನ್ನು ಒಂದು ಹಾಳೆಯ ಮೇಲೆ ಬರೀತಾರೆ.
ಬರೆದು ರಾಜನಿಗೆ ಕೊಡ್ತಾರೆ, ಇದು ನಿನಗೆ ಎಲ್ಲ ಕಾಲಕ್ಕೂ ಉಪಯುಕ್ತವಾದದ್ದು ಅಂತ. ರಾಜ ಹೇಳಿ ಕೇಳಿ ಅವನಿಗೆಲ್ಲವೂ ಸಾಧ್ಯತೆ ಇರುವಂತಹ ರಾಜ ಅವರು ಬರೆದಂತಹ ಒಂದು ಸಂಗತಿಯನ್ನ ತನ್ನ ಉಂಗುರದ ಹರಳ ಒಳಗಡೆಗೆ ಇಟ್ಕೊಳ್ತಾನೆ. ಅಂದರೆ ಅದಷ್ಟು ಅಮೂಲ್ಯವಾದದ್ದು ಅನ್ನೋದಕ್ಕೆ ತನ್ನ ಉಂಗುರದ ಹರಳ ಒಳಗಡೆಗೆ ಆ ಒಂದು ವಿಚಾರವನ್ನ ಇಟ್ಕೊಳ್ತಾನೆ. ಕಾಲ ಸರಿದು ಹೋಗ್ಬಿಡ್ತಾ ಇದೆ, ಎಷ್ಟೋ ವರ್ಷಗಳು ಆಗಿ ಹೋಗ್ಬಿಡಬಹುದು, ಯುದ್ಧ ಆಗತ್ತೆ, ಶತ್ರು ಸೈನಿಕರು ಜಯ ಸಾಧಿಸ್ಬಿಡ್ತಾರೆ, ರಾಜ ಏಕಾಂಗಿಯಾಗಿ ಹೋಗ್ಬಿಡ್ತಾನೆ. ಒಂಟಿಯಾಗದ ರಾಜನನ್ನ ಅಟ್ಟಿಸ್ಕೊಂಡು ಸೈನಿಕರು ಬರ್ತಾರೆ. ಕುದುರೆಯ ಮೇಲೆ ಕೂತಂತಹ ರಾಜ ದಾರಿ ಕಾಣದೆ ಸಿಕ್ಕ ದಾರಿಯಲ್ಲಿ ಓಡ್ತಾನೆ. ಹಾಗೆ ಓಡಿ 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 ಅದಕ್ಕೆಂದ್ರೆ ಕುದುರೆ ಮೇಲೆ ಹೋಗ್ತಾ ಇರುವಂತಹ ರಾಜ ಒಂದು ಕಾಡಿಗೆ ಬರ್ತಾನೆ. ಕತ್ತಲಾಗೋಗಿದೆ, ಕಗ್ಗಾಡು ಅಂತ ಒಂದು ರೀತಿಯಿಂದ ಬೆಳಕೇ ಬರದೇ ಹೋದಂತಹ ಕಾಡು ಅದು. ಆ ಕಾಡಿನಲ್ಲಿ ಅವನು ಕುದುರೆನ ಓಡಿಸ್ಕೊಂಡು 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 ಹೋಗಿ ಇನ್ನೇನು ಪೂರ್ತಿ ಕತ್ತಲೆ ಆಗೋಯ್ತು, ಇನ್ನು ಸೈನಿಕರು ನನ್ನನ್ನು ಹಿಂಬಾಲಿಸಲಾರರು ಅಂತ ಕೆಳಗೆ ಇಳಿತಾನೆ. ಹಸಿವೆಯಾಗಿದೆ, ಆಯಾಸ ಆಗಿದೆ, ಸೋತಿದ್ದಾನೆ, ಯಾರೂ ಜೊತೆಗಿಲ್ಲ. ರಾಜ ಅಕ್ಷರಶಃ ಕುಗ್ಗಿ ಹೋಗಿದ್ದಾನೆ. ಆ ಕತ್ತಲಲ್ಲಿ ಅವನ ಉಂಗುರದ ಹರಳು ಹೊಳೆಯತ್ತೆ. ಆಗ ತಕ್ಷಣ ನೆನಪಾಯ್ತು, ಒಂದು ದಿನ ನಾನು ನನಗೆ ಎಲ್ಲ ಕಾಲಕ್ಕೂ ಉಪಯುಕ್ತವಾಗುವಂತಹ ಒಂದು ಸಂಗತಿ ಬೇಕು ಅಂತ ಕೇಳಿದ್ನಲ್ಲ, ಅದು ಇಲ್ಲಿ ಇದೆಯಲ್ಲ. ಆ ಹರಳನ್ನ ತೆಗೆದು ಅಲ್ಲಿ ಇರೋದನ್ನ ಆ ಬೆಳಕು ಎಷ್ಟು ಸಾಧ್ಯವೋ ಅಷ್ಟು ಜೋಡಿಸಿ ಓದ್ತಾನೆ. ಒಂದೇ ಒಂದು ಪದ ಅಲ್ಲಿರೋದು, ಯಾವುದು ಸ್ಥಿರವಲ್ಲ. ರಾಜನಿಗೆ ಸಂಪೂರ್ಣವಾಗಿ ದಿಕ್ಕೆಟ್ಟು ಎಲ್ಲರನ್ನೂ ಕಳ್ಕೊಂಡು ಶತ್ರು ಸೈನಿಕರ ಒಂದು ದಾಳಿಗೆ ಕಂಗಾಲಾಗಿ ಕೂತವನಿಗೆ ಇದು ಸ್ಥಿರವಲ್ಲ ಎನ್ನುವ ಒಂದು ಸಂಗತಿ ಹೊಸ ಭರವಸೆಯಾಗಿ ಹೋಗುತ್ತೆ. ಮತ್ತೆ ಸೈನ್ಯವನ್ನ ಕಟ್ತಾನೆ, ಮತ್ತೆ ಎಲ್ಲ ಹುರಿದುಂಬಿಸ್ತಾನೆ, ತನ್ನ ರಾಜ್ಯದ ಸೈನಿಕರ ಜೊತೆಗೆ ಮತ್ತೆ ಯುದ್ಧಕ್ಕೆ ಹೊರಡ್ತಾನೆ, ಗೆಲ್ಲುತ್ತಾನೆ. ಗೆದ್ದಾಗ ಅದೇ ರಾಜನನ್ನ ಮೆರವಣಿಗೆಯಲ್ಲಿ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದಾಗಲೂ ಅವನು ನೆನೆಸ್ಕೊಳ್ತಾನೆ, ಯಾವುದೂ ಸ್ಥಿರವಲ್ಲ, ಈ ಯಾವುದೂ ಸ್ಥಿರವಲ್ಲ, ಕಾಲವನ್ನು ನಂಬಬೇಡ, ಪ್ರೀತಿಸು ಅನ್ನೋದು ನಮ್ಮ ಎಲ್ಲರ ಬದುಕನ್ನ ಇನ್ನೊಂದು ಎತ್ತರಕ್ಕೆ ಕೊಂಡೊಯ್ಯುವ ಹೊಸ ಸಾಧ್ಯತೆಯಾಗಲಿ.
ಸಮಯದ ವಿಚಾರವನ್ನ ಹೇಳುವಾಗ ನಂಗೆ ಇನ್ನೊಂದು ಉದಾಹರಣೆ ಏನಂದ್ರೆ, ಈಗ ದುಷ್ಯಂತ ಶಕುಂತಲೆಯ ವಿಚಾರ ಎಲ್ಲರಿಗೂ ಗೊತ್ತಿರುವಂಥದ್ದು.
ಹೌದು.
ಸರಿ, ದುಷ್ಯಂತ ಶಕುಂತಲೆ ಒಂದು ಗಾಂಧರ್ವ ವಿಧಿಯಲ್ಲಿ ವಿವಾಹ ಆಗ್ತಾರೆ. ಆಮೇಲೆ ಅವಳು ದೂರ್ವಾಸ ಮಹರ್ಷಿಗಳಿಂದ ಅವಳಿಗೊಂದು ಶಾಪನೂ ಬರುತ್ತೆ. ಅವಳು ಇದರಲ್ಲಿ ನದಿಯ ದೋಣಿಯಲ್ಲಿ ಹೋಗುವಾಗ ಅವಳ ಕೈಯಲ್ಲಿದ್ದ ಉಂಗುರ ಜಾರಿ ನೀರೊಳಗಡೆ ಬೀಳತ್ತೆ.
ಜಾರಿ. ಹೌದು.
ಇದು ಒಂದು ಅದೊಂದು ಸಮಯ.
ಸಮಯ.
ಅಂದ್ರೆ ನಾವು ಟೈಮ್ ಝೋನ್ ಅಂತ ನಾವು ನೋಡ್ತಾ ಹೋಗುವಾಗ ಆ ಟೈಮ್ ಝೋನ್ಗಳನ್ನ ನಾನು ಹೇಳ್ತೀನಿ. ಅವಳ ಟೈಮಲ್ಲಿ ಅದಂಥದ್ದು ಆಗತ್ತೆ ಅಂತ ಕಲ್ಪನೆನೂ ಇಲ್ಲ ಅವಳಿಗೆ, ಆ ಉಂಗುರವನ್ನು, ರಾಜಮುದ್ರಿಕೆ ಇರುವಂತ ಉಂಗುರ, ಅದನ್ನ ನೋಡಿದ ತಕ್ಷಣ ರಾಜ ನನ್ನ ಸ್ವೀಕರಿಸ್ತಾನೆ, ನಾನು ಹೋಗಿ ಮಹಾರಾಣಿಯಾಗಿರ್ತೀನಿ.
ಅಲ್ವಾ?
ಅಷ್ಟು ಕ್ಲೀನಾಗಿತ್ತು ಅವಳ ದಾರಿ.
ಹೌದು.
ಅಲ್ಲಿ ಯಾವುದೇ ಅಡೆತಡೆಗಳಿರ್ಲಿಲ್ಲ. ಯಾಕೆಂದ್ರೆ ಕಣ್ವ ಮಹರ್ಷಿಗಳು ಒಪ್ಕೊಂಡ್ಬಿಡ್ತಾರೆ ಎಲ್ಲ ಹೂ ಅನ್ನುವಂತಹ ಒಂದು ಸಮಯದಲ್ಲಿ ಅಲ್ಲಿ ಒಂದು ಆಟ ಆಡುತ್ತೆ, ಅವಳಿಗೆ ಸಮಯ ಉಂಗುರ ಜಾರಿ ಬಿದ್ದು ಹೋಗ್ಬಿಡತ್ತೆ. ಆ ಉಂಗುರ ಜಾರಿ ಬಿದ್ದ ನಂತರ ಅವಳ ಜೀವನದ ದಿಕ್ಕೇ ಬದಲಾಗ್ಬಿಡತ್ತೆ
ಅಲ್ವಾ? ಅಲ್ಲಿ ಆ ಸಮಯ.
ಆ ಸಮಯ ಅದು ದಿಕ್ಕು ಬದಲಾಗಿ ನಂತರ ಅವಳು ತಾನೊಬ್ಳೇ ಕಾಡಿನಲ್ಲಿ ಆ ಮಗುವಿಗೆ ಭರತನಿಗೆ ಜನ್ಮ ಕೊಟ್ಟು ಆ ನಂತರ ಅವನಿಗೊಂದು 5 ವರ್ಷದ ಮಗು ಆದಾಗ ಅಲ್ಲಿ ದುಷ್ಯಂತ ಬರೋದು, ಇದೆಲ್ಲವೂ ಕೂಡ ಆ ಒಂದು ಕಟ್ಟಿಕೊಡುವಂತಹ ಒಂದು ವಿಚಾರ. ಆದ್ರೆ ನಾವು ಅದನ್ನ ಗಮನಿಸಿದ್ವಿ ಅಂತಂದ್ರೆ ಸಮಯ ಅನ್ನೋದು ಅವಳ ಬದುಕಿನಲ್ಲಿ ಹೇಗೆ ಅವಳ ಟೈಮ್ ಝೋನ್ ಹಂಗಿತ್ತು, ದುಷ್ಯಂತನ ಟೈಮ್ ಝೋನ್ ಬೇರೆ ತರ ಇತ್ತು. ಹೀಗೆ ನಾವು ಒಂದೊಂದು ಕಡೆ ನಾವು ನೋಡಿದ್ರು ಕೂಡ ಆ ಕಾಲಚಕ್ರ ಅನ್ನೋದು ಇದೆಯಲ್ಲ, ಅದು ತಾನು ಏನನ್ನ ಕಳೆದಿರತ್ತೆ ಅಥವಾ ತಾನು ಏನನ್ನ ಕಸ್ದುಕೊಂಡಿರತ್ತೆ, ಇನ್ನೊಂದ್ ಕಡೆ ಅದು ನಮಗ್ ತಂದು ಕೊಡುತ್ತೆ.
ಆ ತಾಳ್ಮೆ ಬೇಕು,
ನಾವು ಕಾಯ್ಬೇಕು. ಯಾಕೆ ಇವತ್ತೇನೋ ನನ್ನ ಸಮಯ ನನ್ನ ಕಡೆಯಿಂದ ಏನೋ ಕಸ್ದಿದೆ ಅಂದ್ರೆ ಇನ್ನೊಂದ್ ಕಡೆ ಅದಕ್ಕೆ ಇನ್ನೂ ಅದ್ಭುತವಾದ ರೂಪದಲ್ಲಿ ಅದು ನನಗೆ ಅದನ್ನ ವಾಪಸ್ ಕೊಡುತ್ತೆ. ಯಾಕೆಂದ್ರೆ ಸಮಯ ಯಾವತ್ತೂ ನಮ್ಮಿಂದ ಕಸ್ದುಕೊಂಡಿರೋದನ್ನ ಸುಮ್ಮನೆ ಇಟ್ಕೊಳ್ಳಲ್ಲ, ಅದು ಅದನ್ನ ದುಡ್ಸುತ್ತೆ. ಅದು ನಂದು ಏನೋ ಒಂದು ಒಳ್ಳೇದು ನನಗೆ ಹೋಗ್ಬಿಡ್ತು, ಕಳೆದೋಯ್ತು, ಅದ್ರ ಯೋಚನೆ ಬೇಡ. ಇನ್ನೊಂದು ಸಮಯ ಬಂದಾಗ ಅದರ 10 ಪಟ್ಟಷ್ಟು ನನಗದನ್ನು ತಂದು ಕೊಡುತ್ತೆ. ಹಾಗಾಗಿ ಸಮಯವನ್ನ ಪ್ರೀತಿಸ್ತಾ ಹೋಗಿ, ನಂಬಬೇಡಿ ಈ ಸಮಯ ನಾನು ಹಿಂಗೆ ಇಟ್ಕೋತೀನಿ, ಒಂದು ಕಂಪಾರ್ಟ್ಮೆಂಟಲ್ಲಿ ಅಂತದ್ದು ಲೈಬ್ರರಿನಲ್ಲಿ ಬುಕ್ಸ್ನ ಜೋಡಿಸಿಟ್ಟಂಗೆ ನೀವು ಸಮಯನ ಇದು ಹಿಂಗೆ ಇದು ಹಿಂಗೆ ಇದು ಹಿಂಗೆ ಹಂಗೆ ಅನ್ಕೊಂಡು ಹೋಗ್ಬೇಡಿ. ಅದು ಯಾವಾಗ ಒಂದು ಪಟಕ್ ಅಂತ ನಿಮಗೆ ಟರ್ನ್ ಆಗತ್ತೆ, ಒಂದು ಕ್ಷಣ ಬ್ರೇಕ್ ತಗೊಳ್ಳಿ, ಒಂದು ಸ್ವಲ್ಪ ಪಾಸ್ ತಗೊಳ್ಳಿ, ನೋಡಿ ನಿಂತ್ಕೊಳ್ಳಿ, ಇದು ನನಗೇನೋ ಸಂದೇಶ ಕೊಡ್ತಾ ಇದೆ ಈ ಸಮಯ, ಇಲ್ಲಿ ಏನೋ ನನಗೆ ತೊಂದರೆ ಆಗಿದೆ, ಆಯಿತು, ಅದಕ್ಕೆ ಒಂದು thanks ಹೇಳಿ, ಇದ್ರ ಮೂಲಕ ನನಗೇನು ಕಲಿಸ್ಬೇಕು ಅಂತಿದೆಯೋ ಅದನ್ನ ಕಲ್ಸಪ್ಪ, ಕಲಿಯೋದಕ್ಕೆ ನನಗೆ ಶಕ್ತಿ ಕೊಡು ಅಂತ ಹೇಳ್ಬಿಟ್ಟು ಮುಂದೋಗಿ, ಅದೇ ಸಮಯ ನಮ್ಗೆ ಇನ್ನೇನೋ ಒಂದು ಕಲಿಸ್ಕೊಟ್ಬಿಡುತ್ತೆ. ಹೀಗೆ ಸಮಯವನ್ನ ಪ್ರೀತಿಸೋದು ಅನ್ನೋದು ಒಂದು ದೊಡ್ಡ ಒಂದು ಆಯಾಮ ಅಂತ ನಾನು ಅನ್ಕೊಂಡಿದ್ದೀನಿ.
ಒಂದೇ ಪದದಲ್ಲಿ ಅನೇಕ ಅರ್ಥಗಳನ್ನ ಕಟ್ಟಿಕೊಡುವ, ಅವರವರ ಶಕ್ತಿಗೆ ಅವರವರಿಗೆ ದಕ್ಕುವ ಹಾಗೆ ಅದನ್ನು ಸ್ವೀಕರಿಸುವ ಒಂದು ಅನನ್ಯತೆ ಏನಿದೆ ಅದು ಬಾಬಾಜಿಯವರ ಮಾತುಗಳದ್ದು. ನೀವು ಅದನ್ನ ನೋಡೋದಕ್ಕೆ ಒಂದು ವಾಕ್ಯಗಳ ಹಾಗೆ ಕಾಣಿಸುತ್ತೆ, ಆದರೆ ಆ ವಾಕ್ಯದ ಹಿಂದೆ ಇರುವಂಥದ್ದು ಅಗೆದಷ್ಟು ಅಗೆದಷ್ಟು ಸಿಕ್ಕುವಂತಹ ಮುತ್ತುರತ್ನಗಳೇನೋ ಎನ್ನುವ ಹಾಗೆ ಅನ್ಸುತ್ತೆ.
ಹೌದು. ಹೌದು. ಹೌದು, ಹೌದು. ಖಂಡಿತ, ಖಂಡಿತ.
ಅಂಥ ಮುತ್ತುರತ್ನಗಳನ್ನ ಕಟ್ಟಿ ನಮಗೆ ಕೊಡ್ತಾ ಇದ್ದೀರಿ. ಇದು ನಿಜವಾಗಿಯೂ ಬಾಬಾಜಿಯವರ ಅನುಗ್ರಹ ಅಂತಾನೆ ಅಂದ್ಕೊಳ್ತಾ ಇದ್ದೀನಿ.
ಹೌದು.
ನಿಮಗೆ ಅನಂತ ಕೃತಜ್ಞತೆಗಳು, ಧನ್ಯವಾದಗಳು.
ನಮಸ್ತೆ ಸುಧಾ.
ಭಾಷೆಯ ಸೊಬಗನ್ನು, ಆಧ್ಯಾತ್ಮದ ಮೆರಗನ್ನು, ನಿತ್ಯ ಬದುಕಿಗೆ ಹತ್ತಿರವಾಗುವ ಮತ್ತು ಅಳವಡಿಸಿಕೊಳ್ಳೋದಕ್ಕೆ ಸೂಕ್ತವಾಗುವ ಎಷ್ಟೋ ವಿಚಾರಗಳನ್ನು ನಾವು ಭರವಸೆಯಲ್ಲಿ ಹೇಳ್ತಾ ಬಂದಿದ್ದೀವಿ. ದಯವಿಟ್ಟು ಭರವಸೆಯನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ. ಭರವಸೆಯನ್ನು ಬಹುದೊಡ್ಡ ಕಮ್ಯುನಿಟಿಯಾಗಿ ಬೆಳೆಸೋದಕ್ಕೆ ನೀವು ನಮ್ಮ ಜೊತೆಗಿರಿ. ಧನ್ಯವಾದಗಳು. ನಮಸ್ಕಾರ.